ಗ್ಯಾರಂಟಿಯ
ಎಲ್ಲ ತಾ ಜಿಲ್ಲೆ
ಪುಷ್ಪ ಅಮರನಾಥ್
ಪುಷ್ಪ ಪುಷ್ಪ ಅಮರ್ನಾಥ್ ಬರ್ತಾರೆ,
ಮತ್ತೆ ಭರತ್ ಮೂರ್ತಿ.
ಜಿಲ್ಲಾಧ್ಯಕ್ಷರು ಭರತ್ ಮುಂಡೋಡಿ ಬರ್ತಾರೆ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ಮತ್ತೆ ಜಿಲ್ಲೆಯ ಎಲ್ಲ ನಾಯಕರುಗಳು, ನಮ್ಮ ತಾಲೂಕಿಗೆ ಸಂಬಂಧಪಟ್ಟ ಮೂರು ಎಮ್ ಎಲ್ ಎಗಳಿರ್ತಾರೆ. ಹೇಳಿದ್ದೇವೆ ಎಲ್ಲರಿಗೂ. ಮೀಟಿಂಗಲ್ಲಿ ನಾವು ಕಾರ್ಯಕ್ರಮ ದಿನಾಂಕ ಮಾಡುವಾಗ ನಾಲ್ನೂರ ಒಂದು ಕೋಟಿ ಆಗಿತ್ತು. ಈಗ ಅದು ಮೊನ್ನೆ ಹನ್ನೊಂದು ತಾರೀಕಿಗೆ ಆಗುವ ನಾಲ್ನೂರ ಎರಡು ಕೋಟಿ ಆಗಿದೆ.
ಬಸ್ ಚಾಲಕರಿಗೆ ಸರ್ಕಾರಿ ಖಾಸಗಿ ಬಸ್ ಗೌರ್ಮೆಂಟ್.
ಬ ಗೌರ್ಮೆಂಟ್ ಬಸ್, ಸರ್ಕಾರಿ ಬಸ್.
ಈಗ ಸರ್ಕಲಲ್ಲಿ ಸಿಹಿ ತಿಂಡಿ ಹಂಚಲಿಕ್ಕೆ ಅಲ್ಲಿ ನಿಲ್ಲಿಸ್ತಾರೆ.
ಸರ್ಕಾರಿ ಬಸ್. ಹೌದು, ನಿಲ್ಲಿಸಲಿಕ್ಕೆ ಉಂಟು ಸರ್ಕಲಲ್ಲಿ.
ಹಾಂ, ಎರ್ ಎಲ್ಲಿ ಆಡ್ದು ಅಧಿಕಾರಿಗಳೆಲ್ಲ ಇರ್ತಾರೆ ಕಾರ್ಯಕ್ರಮದಲ್ಲಿ.
ಒಂದು ಒಂದು ನಿಲ್ಲಿಸಿ.
ಎರಡು ಬಸ್ಸನ್ನು ಅಲ್ಲಿ ನಿಲ್ಲಿಸಿ ಅವರಿಗೆ ಶಕ್ತಿ ಯೋಜನೆಯ ಫಲಾನುಭವಿಗಳಿಗೆ
ಅಲ್ಲಲ್ಲ, ಈಗ ಸಿಹಿ ತಿಂಡಿ ಪ್ರಯಾಣಿಕರಿಗೆ ಉಂಟಲ್ಲ,
ಪ್ರಯಾಣಿಕರಿಗೆ
ಉಂಟು ಉಂಟು ಉಂಟು.
ಎಲ್ಲ ಬಸ್ಸಿನ ಪ್ರಯಾಣಿಕರಿಗೆ.
ಅಲ್ಲಲ್ಲ ಸಾಂಕೇ ಎರಡು ಬಸ್ಸನ್ನು ನಿಲ್ಲಿಸಿ ಕೊಡ್ತೇವೆ.
ಅಲ್ಲ ಅಲ್ಲ, ಒಂದೆರಡು ಸಾಂಕೇತಿಕ ಅಲ್ವಾ?
ಅಲ್ಲಿ ಎಲ್ಲ ಬಸ್ಸಲ್ಲಿ ನಿಲ್ಲಿಸಲಿಕ್ಕೆ ಆಗುದಿಲ್ಲ.
ಸಾಂಕ್ ಸಾಂಕೇತಿಕ
ಗೌರವ ಅಲ್ಲಿ.
ಅಲ್ಲಿ K S R T bus driver ಮತ್ತು ಕಂಡಕ್ಟರ್ ಸರ್ ಇಬ್ಬರಿಗೆ, ಕಂಡಕ್ಟರ್ಸ್ ಪರವಾಗಿ ಇಬ್ಬರಿಗೆ ಮಾಡುವುದು.
ಅದು ಅಲ್ಲಿ ಅಲ್ಲಿ.
ಎರಡು ಬಸ್ಸಿನ ನಾಲ್ಕು.
ನಾಲ್ಕು ಜನ
ಸಿಬ್ಬಂದಿ.
ಆವತ್ತೇ ಇದು ಮಾಡ್ತಾರೆ ಐಡೆಂಟಿಫೈ.
ಆಗಲೇ ಅಲ್ಲಿ ಬೆಳಿಗ್ಗೆ
ಓ, ಈಗ ಇದೀಗ ನೀವು ಗುರುತಿಸಲಿಲ್ಲ ಯಾರಂತ.
ಯಾರು ಅಂತ ಇಲ್ಲ, ಅಲ್ಲಿ ಯಾವ ಬಸ್ ಆಗ ಬರ್ತದೆ ಎರಡು
ಬಂದ ಬಂದ ಬಸ್ಸಿಗೆ
ಯಾರು ಮೊದಲು ಬರ್ತಾರೆ ಅವರು.
ಬಸ್ಸನ್ನು ನಿಲ್ಲಿಸ್ತೇವೆ. ಯಾವುದೇ ಇಲಾಖೆದು ಮಾಹಿತಿ ಬೇಕಿದ್ರು ಅಲ್ಲಿ ಅವರು ಮಾಹಿತಿ ಅಧಿಕಾರಿಗಳಿರ್ತಾರೆ, ಅವರು ಮಾಹಿತಿ ಕೊಡ್ತಾರೆ. ಮತ್ತು ಅತಿ ಹೆಚ್ಚು ಫಲಾನುಭವಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿ ಭಾಗವಹಿಸಬೇಕು ಅಂತ ವಿನಂತಿ ವಿನಂತಿಸಿಕೊಳ್ತೇವೆ.
ನಿಮ್ಮ ನಿರೀಕ್ಷೆ ಎಷ್ಟು?
ನಮ್ಮ ನಿರೀಕ್ಷೆ ಒಂದು ಮೂರುವರೆ ಸಾವಿರ ಜನ,
ಸಂಜೆವರೆಗೆ ಉಂಟಾ?
ಮೂರುವರೆಯಿಂದ ನಾಲ್ಕು ಸಾವಿರ ಮಧ್ಯಾಹ್ನವರೆಗೆ, ಊಟದ
ಸಂಜೆವರೆಗೆ ಮಧ್ಯಾಹ್ನ.
ಒಂಬತ್ತರಿಂದ ಮಧ್ಯಾಹ್ನ.
ಮಧ್ಯಾಹ್ನದವರೆಗೆ.